ಸೀದಾ ಮಾಡ್ರಿ ಚೀಲ, ಈ ಚೀಲ ಸೀದಾ ಮಾಡ್ರಿ.
ಮಾಲಕರು ಕೊಡ್ತಾರ.
ಹ್ಞೂ ಹ್ಞೂ
ಮತ್ತೆ ಒಂದ್ ರೈತರು ಆಮೇಲೆ ಕಾಡಿನಾಗನ ನಮ್ಮದು ಎಷ್ಟು ಎಂಟು ಸಾವಿರ ರೂಪಾಯಿ ಇತ್ತಪ್ಪ ಅಂದ್ರೆ ಏಳು ಸಾವಿರ ಕೊಟ್ಟೆ, ಆರು ಸಾವಿರ ಕೊಟ್ಟೆ.
ಹ್ಞೂ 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 ಹ್ಞೂ.
ಇದು ಮಾಲಕರು.
ಈಗ ಒಂದು ವರ್ಷದ ಪೀಕ್ ಇದು
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ನಮ್ಮ ರೈತರು ತೊಗರಿ ಹಾಕ್ಯಾರ, ತೊಗರಿ ಬೆಳೆದಾರ, ರಾಶಿ ಆಗೈತಿ, ಎಲ್ಲ ಮುಗ್ದೈತಿ. ಈಗ ಎ ಪಿ ಎಮ್ ಸಿಗೆ ಹೋಯ್ತಾರ. ಅವರು ಇಷ್ಟು ದಿನ ಮಾಡೋಂಥದ್ರ ಕೆಲಸದ ಬಗ್ಗೆ ಕೇಳಂಬರ್ರಿ. ಮತ್ತು ನನ್ನ ವಿಡಿಯೋ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ನೋಡ್ರಿ ನಮ್ಮ ರೈತರ ಜೀವನ ಹೆಂಗೈತೆ. ಬಾಳೆ ಸರಿ ಇರಲ್ಲ ತಗದ ರಾಶಿ ಮಾಡೋದು ಅವ್ರಿಗೆ ಅಡತಿ ಅಂಗಡಿಯವ್ರಿಗೆ ಕೊಟ್ಟು ಬರೋದು ತಗದ. ಹತ್ತು ಸಾವಿರದಿದ್ದು ಏಳು ಸಾವಿರ ಐನೂರು, ಏಳು ಸಾವಿರ ಎರಡುನೂರು ಕೊಡೋದು. ಆಮೇಲೆ ಮತ್ತೆ ಕಮಿಷನ್ ಮೂರು ರೂಪಾಯಿ, ಆಮೇಲೆ ಸೂಟು ಎರಡು ಎರಡು ಕೆ ಜಿ ಸೂಟು. ಏನು ಮಾಡ್ತೀರಿ ದಗದ? ಯಾರು ಸರ್ಕಾರದವ್ರು ಯಾರು ಕಣ್ ತೆಗಿಯಲ್ಲ.
ರೈತರ ಬೆಳೆಗೆ ಬೆಲೆನೇ ಇಲ್ಲ.
ಹಾಂ, ರೈತರ ಬೆಳೆ ಬೆಲೆನೇ ಇಲ್ಲ. ಏನು ಮಾಡ್ತೀರಿ ಗೊತ್ತನೇ ಆಗಲ್ಲ. ಎಂಟು ಎಕರೆ ತೊಗರಿ ಹಾಕೀವಿ, ದೇಡ್ ಲಕ್ಷ ಖರ್ಚು ಮಾಡೀವಿ. ಇದು ಎರಡು
ದೀಡ್ ಲಕ್ಷ ಎದಕ್ಕೆ ಖರ್ಚು ಮಾಡಿರಿ?
ಈ ಇದಕ್ಕೆ ಎಣ್ಣೆ, ಗೊಬ್ಬರ, ಬೀಜ, ಅರ್ಗಕ, ಕುಂಟಿಗೆ ಎಲ್ಲದಕ್ಕೂ ಖರ್ಚು ಇತ್ತ.
ಹ್ಞೂ ಹ್ಞೂ ಹ್ಞೂ
ಖರ್ಚು ಮಾಡೀವಿ. ಎಷ್ಟಾಗೈತೆ? ಐವತ್ತು ಪ್ಯಾಕೆಟ್ ಆಗೈತೆ.
ಹ್ಞೂ
ಐವತ್ತು ಪ್ಯಾಕೆಟ್ಗೆ ಇಲ್ಲೇ ಮಾರ್ಕೆಟ್ನಾಗ ಎಷ್ಟೈತೆ ರೇಟು, ಎಷ್ಟಾಗುತ್ತೆ ಒಂದು ವರ್ಷ?
ಹ್ಞೂ
ಇದು ವರ್ಷ ಪೂರ್ತಿ ಬೆಳೆ ಇದು
ಹ್ಞೂ ಏ ತೋ ಬೆಳೆ ಹೆಸರೇನಿದೆ?
ಬೆಳೆಸಿ ತೊಗರಿ.
ಹ್ಞೂ, ತೋರಿ ತೋರಿಸ್ರಿ ಕೈಯಾಗ.
ಹ್ಞೂ ವರ್ಷ ಪೂರ್ತಿ ವರ್ಷ ಪೂರ್ತಿ ಬೆಳೆ, ವರ್ಷ ಪೂರ್ತಿ ಬೆಳೆ.
ಹ್ಞೂ ಹ್ಞೂ
ಒಂದ್ಸಲ ಬೆಳೆದು ಮುಗಿದು ಹೋಯ್ತು. ಎರಡು ಪೀಕ್ ಬೆಳೆ ಅಲ್ಲ, ಒಂದೇ ಪೀಕ್ ಬೆಳೆ.
ಹ್ಞೂ ವರ್ಷದಾಗ ಒಂದೇ ಪೀಕಿ, ವರ್ಷದಾಗೆ ಅದ ಒಂದೇ ಸರಿ ಅಂತ ಅರ್ಥ.
ಹ್ಞೂ ಇದರಲ್ಲಿ ಎಷ್ಟು ಲಾಭಾಂಶ ಇಲ್ಲ.
ಹ್ಞೂ
ರೈತ ತೊಗೊಂಡೋದ್ರೆ ಆಮೇಲೆ ನಮ್ಮ ಬೆಲೆನೂ ಇಲ್ಲ ಅಲ್ಲಿ.
ಹ್ಞೂ ಎಲ್ಲಿ? A P M C ಒಳಗೆ.
I P M C ಒಳಗೆ ನಾವು ಇಲ್ಕಲ್ಲಿಂದ, ನಾವು ಮಾರ್ಕೆಟ ಇಳಕಲ್, ಸಂತೂರು ಚಿನ್ನಾಪುರ, ಬಾಲ್ಕೋಟ್ ಡಿಸ್ಟಿಕ್ಕು, ಇಳಕಲ್ ತಾಲೂಕು,
ಹ್ಞೂ ಹ್ಞೂ ಇಲ್ಲಿ ಕಡೆ ನಿಮ್ಮ ಸ್ವಂತ ಊರು? ಹ್ಞೂ ಡಿಸ್ಟಿಕ್? ಹ್ಞೂ
ಚಿನ್ನಾಪುರ.
ಹ್ಞೂ
ನಮ್ಗೆ ಇಲ್ಕಲ್ಗೆ ಹೋಗ್ಬೇಕು ಯಾವತ್ತೂ.
ಹ್ಞೂ
ನಮ್ಮದು ಬೆಲೆನೇ ಇಲ್ಲ.
ಹ್ಞೂ
ಅಲ್ಲಿ ಹೋದ್ರೆ ಎಲ್ಲ ಕಡೆ ಬೇರೆ ಕಡೆ ರೀ, ಬೇರೆ ಒಂದು ಬೇರೆ ಕಡೆ ರೇಟ್ ಐತೆ.
ಹ್ಞೂ
ನಮ್ಮ ಕಡೆ ಇಲ್ಕಲ್ನಾಗ ಒಂದು ಬೇರೆ ರೇಟ್ ಐತೆ.
ಹ್ಞೂ
ಅಲ್ಲಿ ಏಳುವರೆ ಸಾವಿರ, ಏಳು ಸಾವಿರದ ಎಂಟುನೂರು ಹಿಂಗೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕಡೆ ಈ ಬೇರೆ ಕಡೆ ಎಲ್ಲ ಎಂಟು ಸಾವಿರ, ಎಂಟು ಸಾವಿರದ ಐನೂರು ಹಿಂಗಿದೆ.
ಹ್ಞೂ ಹ್ಞೂ ಒಟ್ಟೀಗ ರೈತರಿಗೆ ಬೆಳೆದ ಬೆಳೆದಂಥ ಬೆಲೆಗೆ ಒಟ್ಟು ಬೆಲೆ ಇಲ್ಲ.
ಹ್ಞೂ ಹ್ಞೂ ಬೆಲೆ ಇಲ್ಲ, ಬೆಲೆ ಇಲ್ಲ ನಮ್ಮ ಕಡೆ, ನಮ್ಮ ಬೆಲೆ ಇಲ್ಲ.
ಹ್ಞೂ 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 ಇವು ಒಟ್ಟು ಈಗ ಹೊಲ ಬಿತ್ತೋದ್ರಿಂದ ಹಿಡಿದು ಪೂರ್ತಿ ರಾಶಿ ಮಾಡಿ ಎ ಪಿ ಎಮ್ ಸಿ ವರ್ಗು ಫುಲ್ ಕಷ್ಟಪಡ್ತೀನಿ.
ಹ್ಞೂ ಹಾಂ, ಕಷ್ಟಪಡ ಕೆಲಸನೇ ಇಲ್ಲ.
ಹ್ಞೂ
ಅದು ಅದು ರೇಟ್
ಹ್ಞೂ ಬಿತ್ತಿಂದ ನೀವು ಎಷ್ಟು ದಿನಕ್ಕೆ ಎಣ್ಣೆ ಹೊಡಿತೀರಿ, ಎಷ್ಟು ದಿನಕ್ಕೆ ಗೊಬ್ಬರ ಹಾಕ್ತೀರಿ?
ಬಿತ್ತಿಂದ ಮೂರು ತಿಂಗಳಿಗೆ.
ಮೂರು ತಿಂಗಳು ಎಣ್ಣೆ ಹೊಡಿತೀರಿ.
ಹ್ಞೂ, ಮೂರು ತಿಂಗಳು ಅದು ಬೆಳೆ ಬರ್ಬೇಕಾದ್ರೆ ನಾಲ್ಕೂವರೆ ಐದು ತಿಂಗಳು ಬರ್ತೈತೆ.
ಹ್ಞೂ ಹ್ಞೂ
ಹ್ಞೂ, ಈ ತೊಗರಿ ಇದು ಮೂರು ಸಲ ನಾಲ್ಕು ಸಲ ಸ್ಪ್ರೇ ಮಾಡಬೇಕು.
ಹ್ಞೂ ಹ್ಞೂ ನಾಲ್ಕು ಸತಿ.
ಹ್ಞೂ, ನಾಲ್ಕು ಸಲ ಸ್ಪ್ರೇ ಮಾಡಬೇಕು.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ರೇಟು ಡೌನು, ರೇ ಇನ್ನೂ ಜಾಸ್ತಿ ಖರ್ಚು.
ಹ್ಞೂ
ಹೇಳ್ರಿ ಗೌಡ್ರು, ನಿಮ್ಮ ಹೆಸರು?
ನಮ್ಮದು ಏಳ್ನೂರ ಇಪ್ಪತ್ತಿಗೆ ನೋಡಿರಿ.
ಎಷ್ಟು ಜಮೀನು ಎಷ್ಟು ರೀ?
ಜಮೀನು ಒಂಬತ್ತು ಕೂರಿಗೆ ರೀ.
ಒಂಬತ್ತು ಕೋರಿ. ನೀವು ಎಷ್ಟು ಖರ್ಚು ಮಾಡಿರಿ?
ಖರ್ಚು ಭಾಳ ಖರ್ಚು ಲೆಕ್ಕ ಹಚ್ಚಿಟ್ಟಾರ, ನಾವು ಲೆಕ್ಕ ಮಾಡಿ ಭಾಳ ಖರ್ಚು ಭಾಳ ಆಗೈತೆ ಬಿಡ್ರಿ ಸರ್.
ಖರ್ಚು ಭಾಳ ಆಯ್ತಂದ್ರೆ ಅದಕ್ಕೆ ಲೆಕ್ಕ,
ಹಂಗೆ ಖರ್ಚು ಭಾಳ ಆಗೈತೆ, ಮಿನಿಮಮ್ ಅಂತ ಇಷ್ಟು ಅಂತ ಇರುತ್ತಲ್ಲ ರೀ, ಮಿನಿಮಮ್ ಅಷ್ಟೇ.
ಹಾಂ, ಲೆಕ್ಕ ಇರ್ಬೇಕಲ್ರಿ ಅದಕ್ಕೆ. ಮಿನಿಮಮ್ ಇರ್ತೈತಲ್ಲ
ಮಿನಿಮಮ್ ಒಂದು ನಾಲ್ಕು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಬರ್ತದೆ ರೀ.
ನಾಲ್ಕು ಲಕ್ಷ. ಎಷ್ಟು ಆದಾಯ ಎಷ್ಟಾಗುತ್ತೆ ಗೊತ್ತಾಗತ್ತಾ ನಿಮ್ಗೆ?
ಆದಾಯ ಇನ್ನೂ ಮಾರ್ಕೆಟ್ ಹೋಗಿಲ್ಲ, ಹೋದ್ಮೇಲೆ ಗೊತ್ತಾಗತ್ತೆ ರೀ.
ಹ್ಞೂ
ಮೊನ್ನೆ ನಮ್ದು ಏನೋ ಅಂದರೆ ನಮ್ಮ ಸ್ವಂತ ಹೊಲ ಇಲ್ಲ, ಲಾವಣಿ ಮಾಡಿದ ಹೊಲ ಅದಾವೆಲ್ಲ.
ಹ್ಞೂ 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 ನೀವು ಹಾಕ್ಕೊಂಡಿದ್ದು ಬರೀ.
ಹಾಂ, ಅದು ಹಾಕ್ಕೊಂಡಿದ್ದು ಅದಾವ.
ಹ್ಞೂ
ಈಗ ಅವ್ರಿಗೆ ಕೊಟ್ಟು ನಮಗೇನು ಉಳಿತೈತೆ ಅದ್ರ ಮೇಲೆ ವಿಚಾರ ಏನಾಗಬೇಕು ಮಾರಿದ ಮ್ಯಾಗ ಅದು ಡಿಪೆಂಡ್
ಹಾಂ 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 ಹಾಂ, ಅದ್ರ ಮ್ಯಾಗ ಡಿಪೆಂಡ್. ಹ್ಞೂ ಹ್ಞೂ ಈಗ ನಿಮ್ಮ ಲಾಭಾಂಶ ಏನು ಉಳಿಯೋದು ಲಕ್ಷಣ ಕಾಣಲ್ಲ.
ಉಳಿದೈತೆ ರೀ ಲಾಭ. ಲಾಭಾಂಶ ಮಾರ್ಕೆಟ್ ಹೋದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಉಳಿದೈತಿ ಎಷ್ಟಿಲ್ಲ ಅನ್ನೋದು.
ಹ್ಞೂ
ಈಗ ರೇಟ್ ಅಂಕರ ಡಲ್ ಆಗೈತೆ ರೀ, ರೇಟ್ ಅಂಕರ ಇಲ್ಲ.
ಹ್ಞೂ ಹ್ಞೂ
ಹನ್ನೆರಡು ಸಾವಿರ ರೂಪಾಯಿ ಅಬೋವ್ ಇತ್ತು ಮೊದ್ಲು, ಈಗ ಏಳು ಏಳುವರೆ ಸಾವಿರಕ್ಕೆ ಬರಕ್ಕೆ ಬಂದೈತೆ ರೀ.
ಹ್ಞೂ
ಈಗ ಮುಂದೆ ಏನು ರೇಟ್ ಬಂದ್ರೆ ಹನ್ನೆರಡು ಸಾವಿರ ರೂಪಾಯಿ
ಹ್ಞೂ ನಿಮಗೆ ಮತ್ತು ಲಾಭಾಂಶ ಉಳಿಯೋದು ಎಷ್ಟು ಅದ್ರಾಗ?
ಅದ ಸರ, ಏಳು ಸಾವಿರ ಮತ್ತೆ ಲಾಭಾಂಶ ಏನು ಉಳಿದ್ರೊಳಗೆ ಹೇಳ್ರಿ. ನನಗೆ ವರ್ಷಾನುಗಟ್ಲೆ ನಾವು ಬಿತ್ತಿ ಬೆಳೆದು ಎಲ್ಲ ಆಳಿಂದ ಒಳಿಂದ ದೊಡ್ಡ ಖರ್ಚೈತ್ರಿ. ಈಗ ಈಗ ಏಳುವರೆ ಸಾವಿರ ರೂಪಾಯಿ ಮಾರಿದ್ರೆ ಅಂದ್ರೆ ಲಾಭಾಂಶ ಉಳಿಯೋದು ಸ್ವಲ್ಪ ಕಮ್ಮಿ ಉಳಿತೈತಿ ರೀ, ಕಡಿಮೆ ಉಳಿತೈತಿ ರೀ.
ಹ್ಞೂ ಕಡಿಮೆ. ನೀವು ಹೊಲ ಮಾಡಿದ್ರೆ ಮತ್ತೇನು ನಿಮ್ ತಗದ ರೈತರದ್ದು ಬಾಳೆ.
ಈಗ ನವಣಿ ಮಾಡಿರಂದ್ರೆ ಹೊಲ್ದ ಮಾಲಕಗೂ ಕೊಟ್ಟು ಮತ್ತು ಲೇಬರಿಗೆ ಕೊಟ್ಟು ಚಿಕ್ಕ ಎಣ್ಣೆ ಎಣ್ಣೆ ಹೊಡೆದಿದ್ದು ಖರ್ಚು,
ಹಾಂ
ಮತ್ತೆ ಎಲ್ಲರಿಗೂ ಕೊಡ ಕೊಡಬೇಕಲ್ಲ ಮತ್ತೆ.
ಗೊಬ್ಬರ ಖರ್ಚು.
ಹಾಂ, ಲವಣಿ ಅವ್ರಿಗೆ ಹೊಲ್ದಾಗ ಮಾಲಕರಿಗೆ ಕೊಟ್ಟು ನಿಮಗೇನು ಉಳಿಯೋದಾಗದ ನಿಮಗೆ?
ಅದೇ ಹೇಳ್ದ್ನಲ್ಲಿ ರೇಟ್ ಬಂತಂದ್ರೆ ಉಳಿತೈತಿ ರೀ. ಇದೇ ರೇಟ್ ಉಳಿತಪ್ಪ ಅಂದ್ರೆ ಅಷ್ಟು ಏನು ಸುಮ್ಮನೆ ಉಳಿ ಉಳಿದಿದೆ, ಕಮ್ಮಿ ಉಳಿದಿದೆ.
ಹ್ಞೂ ಉಳಿಯಲ್ಲ.
ಮತ್ತೆ ವರ್ಷಾನುಗಟ್ಲೆ ಮತ್ತೆ ಒಂದು ಇರ್ತಲ್ಲ ರೀ, ಮತ್ತೆ ಒಳ್ಳೆ ಅದ್ರ ಖರ್ಚು ಖರ್ಚು ಮಾಡಿ ಮತ್ತೆ ಒಳ್ಳೆ ಒಂದು ಇರುತ್ತೆ ಮಾಡಬೇಕಲ್ಲ ಖರ್ಚು ಅದಕ್ಕೆ.
ಹಾಂ ಹಾಂ ಖರ್ಚು ವೆಚ್ಚ ಮಾಡಿ
ಮತ್ತೆ ಒಳ್ಳೆ ಈಗ ಈಗ ಮುಂದಿನ ವರ್ಷ ಮಳೆ ಬ ಮುಂದೆ ವರ್ಷ ಮತ್ತೆ ಒಳ್ಳೆ ಅದು ಭೂಮಿ ಅದ ಮಾಡ್ಬೇಕು, ಮತ್ತೆ ಅದು ಖರ್ಚು ಇರ್ತದೆ ಅದಕ್ಕೆಲ್ಲ ಮುಂದೆ ಎಲ್ಲ ಭಾಳ ಖರ್ಚದ ಬಿಡ್ರಿ.
ಹ್ಞೂ ಮಳೆ ಹಾಂ ಹ್ಞೂ
ಏ ಏನಿಲ್ಲ ಬಿಡ್ರಿ, ರೈತರು ಭಾಳ ಏನು
ರೈತರದ ಸಜ್ಜಿಲ್ಲ ಬಾಳೆ,
ಐತಿಲ್ಲ
ಎಲ್ಲ ವೈಕೊಂತ ಹೋಗೈತಂದ್ರೆ
ರೈತರದ ಬಾಳೆ ಸಜ್ಜಿಲ್ಲ ಅಂದೆ,
ಯಾ ಸಜ್ಜ ಐತ್ರಿ.
ಸಜ್ಜಿಲ್ಲ ಏನಿಲ್ಲ ತಗದು ರೈತರ ಬಾಳೆ.
ಇವ್ರಿಗೆ ಯಾರು ಯಾರು
ಎ ಪಿ ಎಮ್ ಸಿ ಅವರಿಗೆ ಹಾಂ A P M ಸಿಗೆ ಕೊಡೋದು,
ಎ ಪಿ ಎಮ್ ಸಿ ಅವ್ರಿಗೆ A P M C ಅವ್ರಿಗೆ ಹೆಣಕ್ಕ ಇರ್ತದಂದ್ರೆ
ಹಾಗಾದ್ರೆ ಹಾಗಾದ್ರೆ ರೈತರಿಗೇನು ಉಳಿಯಂಗಿಲ್ಲ ಅನ್ನಂಗಾಯ್ತು.
ದುಡಿಯೋದು ಎ ರೈ ದುಡಿಯೋದು ಅಲ್ಲಿ ಎ ಪಿ ಎಮ್ ಸಿಗೆ ಅವರಿಗೆ ಕಾಳು ಬೆಳೆಯೋರಿಗೆ ಅವರಿಗೆ
ಉಳಿಯಲ್ಲ ಅಂತಲ್ಲ, ಉಳಿದೈತೆ
ಹ್ಞೂ.
ಕೊಡೋದಾಗುತ್ತೆ.
ಉಳಿದೈತಿಲ್ಲ ನಾವೆಲ್ಲ ಅಷ್ಟು ಎಗಣಸ್ ಉಳಿಯಂಗಿಲ್ಲ, ಶ್ರಮ ಪಟ್ಟಷ್ಟು ಉಳಿಯಂಗಿಲ್ಲ.
ಹ್ಞೂ ಹ್ಞೂ
ಹೋಗಿ ಬಳ್ಳಾಗ ಹೋಗು ಬಳ ಮತ್ತೆ.
ಈಗ ಒಂದು ವರ್ಷದ ಪೀಕ್ ಇದು, ಏನು ಮಾಡೋಕ್ಕಾಗಲ್ಲ ಅದ್ರದ್ದು. ಈ ಪೀಕು ಡಬಲ್ ಪೀಕ್ ಅಲ್ಲ, ಸಿಂಗಲ್ ಪೀಕ್ ಇದು. ಏನು ಮಾಡಂಗಿಲ್ಲ, ಅದನ್ನ ಒಂದೇ ಪೀಕ ತಗೊಳೋದು ಕೊಂಡೋದು, ಏನು ಮಾಡಂಗಿಲ್ಲ ಅದು. ಆ ನಮ್ನಿ ಮ್ಯಾನ್ ಬ್ಯಾಂಡ್ ಸುಳ ಮಕ್ಳು ಅಲ್ಲ ಅವು. ಇಲ್ಲ ಇಲ್ಲ, ಅಲ್ಲಿ ಕೇಳಬೇಡ. ಈಗ ಚಾರ್ ಚೂರು ಮಂದಿ ಕಾಣಿಸ್ತಿತ್ತಂತಲ್ಲ, ಅವು ಯಾವ ಇರ್ತಾವ ಅಂತವು ಮಾಡ್ತಾರೆ ನಿಂಗೆ ಗೊತ್ತೇ. ಈಗ ತಡೆಯವ ಅಲ್ಬೇ, ಈ ಈಗ ಏನಾರ ಆದ್ರೆ ಹೋಗ್ಬೇಕಿಲ್ಲ ಮನೆಗೆ. ಆ ಇಲ್ಲೇ ಬಿಡು ಕುಮ್ಮ ಅಪ್ಪ ಅಪ್ಪು. ಹ್ಞೂ ಬೇಕಿಲ್ಲ ಅದು ಕೆಲಸ, ಮುಂದಿನ ಕೆಲಸ ಹೇಳ್ತಿರ್ಬೇಕು. ಹಂಗಿರೋ ಜೀವನ ಚಂದಾಗ.
ಏ
ತಿಂತೀನಿ ಇಡವ ಇಡವ ಅಂತ ಹೇಳಿ ನಾವು ಆದ್ರೂ ಬಿಟ್ಬಿಡು, ಅದಕ್ಕೇನು ಅದಕ್ಕೇನು ಅದ್ಮ್ಯಾಗ ಆಸೆ ಇಲ್ಲ.
ಏ ಒಲಿ ಹೋಗ್ ಮರೆ ಬಡ ಬಡ.
ಸೀದಾ ಮಾಡ್ರಿ ಚೀಲ, ಈ ಚೀಲ ಸೀದಾ ಮಾಡ್ರಿ. ಈ ಕಟ್ ಅಲ್ಲಿ ಇವನು
ಒಳ್ಳೆ
ಏ ರೀಲ್ಸ್ ಮಾತಕೊಂಡದ ಡಬ್ಳ ತಗೋ ಇಲ್ಲ ಅಂತ
ಅದ ಅರ್ಧಲ್ಲ ಅದ ಅರ್ಧಲ್ಲ ಅದ.
ಹಾಕೋರಿ, ಸೀದಾ ಹಾಕೋರಿ ಈಗ.
ಸರಿ ಸರಿ ಸರಿ, ಹಾಕು ಹಾಕು ಹಾಕು.
ಅಣ್ಣಾರ ನಿಮಗೆ ಎಷ್ಟಾದ್ರಿ
ಇಪ್ಪತ್ತು
ತೂಕ?
ತೂಕ ಏನಿಲ್ಲ, ಹಾಕಿ ಸುಮ್ಮನೆ ಹಾಕು.
ಹೊಲ ಏಟ್ರಿ
ಎರಡು ಎಕರೆ.
ಜಗ್ ಬೆಳ್ದಾಗ ಆದ್ರಿ.
ಹ್ಞೂ
ಅಲ್ಲ ಜೋ ಅಲ್ಲೋ
ಇಲ್ಲಿ ಒಲಿ
ಎಲ್ಲಿ ಇಲ್ಲ ತೊಗೊಂತೀನಿ, ಇದು ಅದು ಇದ್ರ ಕೂಡ ತೊಗೊಂತೀನಿ.
ಅಲ್ಲ ನೀ ಕ
ಇದು ಸಾಕ್ಲೆ.
ಹಾಕು.
ಇಂತವ್ರಿ ಖರ್ಚು ಎಷ್ಟು ಮಾಡ್ರಿ ಅಣ್ಣ ನೀವು?
ಏ ಅದು ಲೆಕ್ಕ ಹಾಕಿ ಬಿಡು ಬಿಡು.
ಲೆಕ್ಕ ಹಾಕ್ಬಾರ್ದ್ರಿ. ಮತ್ತೆ ನಿಮ್ದು ಬದುಕು ಬಾಳೆದ ಹಂಗ
ತುಂಬ ಬದು ಆಟ ನೋಡ್ರಿ ನಾವು ಒಳಗಿನ
ಹಾಳಾದ್ರೆ ಹಾಳಾಗ್ಲೆ.
ಬದು ಆಟ ನೋಡ್ರಿ ನಮ್ಗೆ
ಬದು ಆಟ ನೋಡ್ಕೊಳಕತ್ತದ.
ಯಾರ ಕೊಟ್ರ ಸರ್ಕಾರದ ರೊಕ್ಕ
ಉಳಿಯೋದ ಅಂತಲ್ಲ.
ಏನು ಕೊಡೋದಿಲ್ಲ, ಯಾರು ಕೊಡ್ತಾರೆ? ಯಾರು ಕೊಡೋದಿಲ್ಲ, ಆಗಿ ಹೋತವು.
ಮತ್ತೆ ಕೊಟ್ಟಾರ ಅಂತ ನಾ ಅಂದೆ,
ಹ್ಞೂ
ನಿಮ್ಗೇನು ಕೊಟ್ಟಾರ ಅಂತ ನಾ ಕೇಳಾಕತ್ತೆ.
ಅಂದ್ರೆ ಬದು ಉಳಿಬೇಕಷ್ಟ ನಮ್ಗೆ.
ಹ್ಞೂ ನೀವು ಹನಿ ನೀರಾವರಿ ಆಫೀಸ್ಗೆ ಹೋಯ್ದ್ರೇನ್ರಿ ನೀವು?
ಹ್ಞೂ ಬಿಡು, ಸಾಕು ಬಿಡ್ತೀನಿ. ಹ್ಞೂ
ಅಂದ್ರೆ ನಿಮ್ಗೆ ಏನಾರ ಕೊಟ್ಟಾರ ಅವರು?
ಏ ಒಂದು ಎರಡು ಮೂರು ದುಡ್ದು ಅಲ್ಲಿ.
ಹ್ಞೂ ಅದು ಮತ್ತೆ ಏನಾರ ಕೊಟ್ಟಾರಂದ್ರೆ ಮತ್ತೆ
ಎಷ್ಟಾಗ್ಯವು?
ಇವ ಇವು ಎಪ್ಪತ್ತೆರಡು ಅದ.
ಆತ್ರಿ ಭಾಳ ಇಲ್ಲ.
ಎಣಸ್ಬೇಕು ಯವ್ವ.
ಇಪ್ಪತ್ತೈದು ಅದಾವನ?
ಏ ಇಲ್ಲಿ ಬೇ ಓ ನೀನು ಅವನು ಅಲ್ಲ, ನಾನು ಎಣ್ಸ್ಬೇಕು ಅವನು.
ಹಾಂ, ಬೇ ನೀರೆಲ್ಲದ ಬೇ ನೀರು
ನೀರು ಕೊಡೋದಿಲ್ಲ. ಅವಲಕ್ಕಿ ತಿಂದ್ರೆ ಅಷ್ಟ ನೀರು. ಅವಲಕ್ಕಿ ಒಯ್ದು ಐತಿ ನಿನ್ನ ಹೆಸರು.
ಯಾಕೆ ಬೇ ಹಿಂಗ್ಯಾಕೆ ನಮ್ಗೆ?
ಅಷ್ಟ ಅದು
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ರೈತರಿಗೆ ಅಷ್ಟ.
ಮತ್ತು ರೈತರೇನು ಕಣ್ಣ ಕಾಣಲ್ಲ, ನೌಕರಿದಾರ ಮುಕ್ಕಳ್ಯಾಗ ಬೇರೆ ಬಂದಿರ್ತಾವ ನಾವು. ಹಾಂ, ನೌಕರಿದಾರ ನೌಕರಿದಾರ ಎದ್ರ ಬಂದಿರ್ತಾರ ಅವರು, ಪಗಾರ ತೊಗೊಂತಾರಲ್ಲ ಅವ್ರಿಗೆ ಹೇಳ್ತೀರಿ. ನಮಗೆ ಏನಿಲ್ಲ ಅಂದಾಗ ಯಾಕೆ ಇದು?
ಬಿತ್ತಿ ಬೆಳೆದು ರಾಶಿ ಮಾಡಿ ಎಲ್ಲ ಸ್ವಚ್ಛ ಮಾಡ್ಕೊಂಡು ಚೀಲದಾಗ ತುಂಬಿಕೊಂಡು ಟ್ಯಾಕ್ಟ್ರಿಗೆ ಹಾಕ್ಕೊಂಡು ಎ ಪಿ ಎಮ್ ಸಿಗೆ ಹೊಂಟೀವಿ. ಹೋಗೊಂಬರ್ರಿ, ನಾ ಅಲ್ಲಿ ಏನೇನೈತೆ ನೋಡಮ್ಮ. ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಎ ಪಿ ಎಮ್ ಸಿ ಬಂದೀವಿ. ಇವತ್ತು ಕಾಳೆಲ್ಲ ರಾಶಿ ಆಯಿತು, ಎಲ್ಲ ಆಯಿತು. ಈಗ ಎ ಪಿ ಎಮ್ ಸಿ ತೊಗೊಂಬಂದೀವಿ. ಇಲ್ಲಿ ಅಮಲ್ರು ಸ್ಟ್ರೈಕ್ ಮಾಡಕತ್ತಾರ. ಎದ್ರ ಸಂಬಂಧ ಅಂದ್ರೆ ಈಗ ಮಾಲ ದುಡ್ಸ್ಕೊಳ್ಳೋಂಥ ಮಾಲಕ ಪೇಮೆಂಟ್ ಏನೂ ಕೊಡಲ್ಲ ಅಂತ, ಹಂಗಾಗಿ ಅವ್ರು ಸ್ಟ್ರೈಕ್ ಮಾಡತ್ತಾರ. ಒಂದು ಸ್ವಲ್ಪ ಅದ್ರ ಬಗ್ಗೆ ಕೇಳಂಬರ್ರಿ, ಏನಂತಾರೆ.
ಕೇಸ್ ಮಾಡಿದ್ರೆ ಅವ್ರು ಬೈಲಿಗೆ ಇಡ್ತಾರ. ಕೇಸ್ ಇವ್ರು ಮಾಡಿದ್ರೆ ಅವ್ರು ಬೈಲಿಗೆ ಇಡ್ತಾರೆ. ಇವ್ರದ್ದು ಹಗರಣ ಹಗರಣ.
ಸಾಯಂಕಾಲ ಆರು ಗಂಟೆ ಕ್ಲೋಸ್.
ಸಾಯಂಕಾಲ ಆರು ಗಂಟೆ ಕ್ಲೋಸ್.
ಹಾಂ, ಬೆಳಿಗ್ಗೆ ಎಷ್ಟು ಗಂಟೆ ಚಲೋ ಆಗುತ್ತಾ?
ಬೆಳಿಗ್ಗೆ ಎಂಟರಿಂದ ಒಂಬತ್ತು ಗಂಟೆ ಅಂತ ಬರ್ತೀವಿ. ಆರು ಗಂಟೆ ಆರು ಗಂಟೆ ತನಕ ನಮ್ಮ ಟೈಮಿಂಗ್.
ಹಾಂ, ಹ್ಞೂ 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 ಹಾಂ, ಮತ್ತೆ ನಿಮ್ಮ ಪ್ರಾಬ್ಲಮ್ ಮತ್ತೇನೈತ್ರಿ?
ಅದ್ರ ಮ್ಯಾಗ ಮಾಡಲ್ಲ. ಮತ್ತೇನ್ ಪ್ರಾಬ್ಲಮ್ ಇಲ್ಲ ನಮ್ದು ಇಷ್ಟ.
ಹ್ಞೂ, ಇದೊಂದು.
ಹಮಲಿ
ಹ್ಞೂ ಹ್ಞೂ
ಅಮಲಿ ಐತಂತೇಳಿ ಅವರು ರೈತರು ರೈತರು ಇದು ಮಾಡ್ರಿ, ಯಾವ ಅಂಗಡಿಯಾಗೂ ಅಮಲಿ ಕೊಡಂಗಿಲ್ಲ, ನಾವು ಅಮಲಿನೇ ಕೇಳಿಲ್ಲ.
ಹೆಚ್ಚಿಗೆ ಯಾವ ಕಾಳು ಬಿಡಿಸೋದ್ರಿ ಅಂತ ನಾವು ಹೊರಗೆ ಹಾಕ್ರಿ
ಹ್ಞೂ
ಹೆಚ್ಚಿಗೆ ಅಮಲಿ ಯಾರು ಕೇಳ್ತಾರ ಅವ್ರನ್ನ ಹೊರಗೆ ಹಾಕಂತ
ಹ್ಞೂ
ಹಾಕ್ರಿ.
ಹೇಳ್ಯಾರಂತ ಆಫೀಸರ್.
ಹಾಂ ಹಾಂ
ಅವ್ರ ಹೊರಗಡೆ ಕಳ್ಸಂತ ಹೇಳ್ತಾರಂತ. ನಾವು ರೈತರು ಅಮಲಿ ಕೇಳಿಲ್ಲ, ನಮಗ್ ಕಾಳು ಬಿಡ್ರಿ, ನಾವ್ ಅದ್ರ ಮಾಡ್ತೀವಿ.
ಹಾಂ ರೀ. ಇದ್ರಿ ಹ್ಞೂ
ಇವತ್ತಿಗಾದ್ರೂ ನಮಗ್ ಕಾಳು ಬಿಟ್ರ ಅಷ್ಟ ಅಮಲಿ ಮಾಡ ಇದನ್ನ ಅಮಲಿ ಮಾಡ್ತೀವಿ ಇಲ್ಲ.
ಹಾಂ, ಇದ್ರಕ್ಕಿಂತ ಮೊದಲು ಬಿಡ್ತಿದ್ರ?
ಹಾ, ಬಿಡ್ತಾರ, ಒಬ್ಬೊಬ್ರು ಬಿಡ್ತಾರ.
ಹ್ಞೂ ಹಾಂ
ಒಬ್ಬೊಬ್ರು ದೊಡ್ಡ ರೈತರು ಇದ್ದರು ಕಿರಿಕಿರಿ ಮಾಡ್ತಾರ, ಸಣ್ಣ ರೈತರು ಇದ್ದರು ಮಾಡ್ತಾರ.
ಹಾಂ ಹಾಂ
ಇದಕ್ಕಿನ್ನ ಈಗ ಇದಕ್ಕಿನ್ನ ಮೊದಲು ಬಿಡ್ತಿದ್ರು, ಈಗಿನ ಬಿಡ್ತಾರ.
ಹಾಂ ಹ್ಞೂ ಹ್ಞೂ ಹ್ಞೂ
ಆದ್ರ ನಮ್ಗೆ ಒಟ್ಟ ಅಮಲಿಲ್ಲ. ಅವ್ರು
ಅಮಲಿಲ್ಲ, ಯಾವಾಗ್ಲೂ
ಹಮಲಿ ಹೊಟ್ಟೆ ಇಲ್ಲ, ಅಂಗಡಿ ಹಮಲಿ ಇಲ್ಲ.
ರೈತರ ಕಾಳು ಬಿಟ್ರೆ
ಅಮಲಿಲ್ಲ.
ಹ್ಞೂ
ನಮ್ಗೆ ಅಷ್ಟ, ಮತ್ತೆ ಏನಿಲ್ಲ.
ಅವ್ರೇನ್ ಕೇಳ್ತಾರೆ, ಹಮಲಿ
ರೈತ
ರೈತರ ವಾದ ಏನ್ರಿ, ರೈತರದ್ರಿ ನಮ್ ಕಡೆಯಿಂದ ಕಾಳನ್ನು ತಗೊಂತಾರ,
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಗೋತಾರ.
ಮತ್ತ ಹೊಳ್ಳಿ ಅಮಲಿನ ಮುರಿತಾರ ಅಂತೇಳಿ ರೈತರು ಅಂತಾರ್ರಿ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಯಾವ ಅಂಗಡಿ ಮಾಲಕರು ಅಮಲಿ ಕೊಟ್ಟಿಲ್ಲ.
ಹಾಂ ರೀ.
ನಾವ್ ರೈತರ ಕಾಳಿನ ಮ್ಯಾಗನ ನಮ್ಮ ಅಮಲ್ರ ಜೀವನ ಐತೆ. ಅವ್ರು ಒಟ್ಟ ಭವಿಷ್ಯನ ಬಿಡ್ಲಿ ಸರಿನ ಬಿಡ್ಲಿ, ನಮ್ ಕಾಳು ಬಿಟ್ರ ಅಮಲ್ರ ಕೆಲಸ ಮಾಡ್ತೇವ್ರಿ.
ಹಾಂ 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 ರೀ. ಅವ್ರ ಕಾಳು ಬಿಟ್ರೆ ನಿಮ್ಮ ಜೀವನ.
ನಮ್ ಜೀವನ ರೀ, ನಾವ್ ಕೆಲಸ ಮಾಡ್ತೀವಿ. ನಮಗ ಅಮಲಿ ಬೇಕಾಗಿಲ್ರಿ.
ಅಂಗಡಿ ದುಡ್ಡೇ ಕೊಡಂಗಿಲ್ಲ, ಒಂದ್ ರೂಪಾಯಿ ಇಲ್ಲ.
ಆದ್ರ ನಮ್ಮ ಹೆಸರು ಹೇಳಿ ಮಾಲಕರ ಅಮಲಿ ತಗೊಂತಾರ.
ಹಾಂ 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 ಏ ಹ್ಞೂ ರೀ.
ನಮ್ಗೆ ಯಾವ ಮಾಲಕರು ಅಮಲಿ ಕೊಟ್ಟಿಲ್ಲ. ನಮ್ಗ್ ಕಾಟ ದರ ಕೊಡ್ಬೇಕು, ಅವ್ರು ಒಳಗ್ ಹಾಕಿದ್ದು ಕೊಡ್ಬೇಕು.
ಹ್ಞೂ ರೀ.
ಒಂದ್ ಚೀಲ ನಾಲ್ಕು ಸರಿ ಎತ್ತೀವ್ರಿ.
ಹ್ಞೂ ರೀ.
ಅದನ್ನ ಮಾಲಕರು ಒಂದ್ ಸರಿ ಎತ್ತಿದ್ರ ಅಮಲಿ ಕೊಡ್ಬೇಕು ನಮ್ಗ.
ಹಾಂ.
ಒಂದ್ ಸರಿ ಎತ್ತಿದ್ರು ಅಮಲಿ ಕೊಡಗಲ್ಲ ಅವ್ರು.
ಹ್ಞೂ ಹ್ಞೂ
ರೈತರು ಏನ್ ಕಾಲ್ ಬಿಡ್ತಾರಲ್ಲ ಅದ್ರ ಮ್ಯಾಗನ ನಮ್ಮ ಅಮಲ್ರ ಜೀವನ.
ಹ್ಞೂ ಹ್ಞೂ
ಆ ರೈತರ ಅಮಲ್ ಕಾಲ್ ಬಿಡೋ ಸಂಬಂಧ ಈ ಕೆಲವೊಬ್ರು ಕಾಲ್ ಬಿಡಬೇಡ, ಕಾಲ್ ಬಿಡಗಲ್ಲ ಅಂತ ಅವ್ರ ಮಾಲಕರು ಅಂತಾರ್ರಿ.
ಹ್ಞೂ ಹ್ಞೂ ಹ್ಞೂ.
ಐವತ್ತು ರೂಪಾಯಿ ಅಮಲಿ ಕೊಟ್ರು.
ಇದಕ್ಕೆ ನಿಮ್ಮ ಮಾಲಕರು ಅನುಕೂಲ ಮಾಡಿಕೊಡವಲ್ರಿ.
ಹ್ಞೂ ಈಗ ಈ ಗಾಡಿದ ಏನೈತ್ರಿ, ಹದಿನೈದು ರೂಪಾಯಿ ಹದಿನಾರು ರೂಪಾಯಿ ಐತ್ರಿ.
ಮಾಲಕರ ಅನುಕೂಲ ಮಾಡಿಕೊಡ್ಬೇಕು ನಾವು ದುಡ್ಸೇನಾರ ಅವರು.
ಹ್ಞೂ ಹ್ಞೂ
ಅದ್ರಾಗುನು ಗಾಡಿದ ಹದಿಮೂರು ರೂಪಾಯಿ ಕೊಟ್ಟೆ, ಹನ್ನೆರಡು ರೂಪಾಯಿ ಕೊಟ್ಟೆ ಅಂತ ಮಾಲಕರು ಕೊಡ್ತಾರ.
ಹ್ಞೂ ಹ್ಞೂ
ಮತ್ತ ಹೊಳ್ಳಿ ವಾರಣಿ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಐತ್ರಿ.
ಹ್ಞೂ
ಹಾ ಐವತ್ತು ರೂಪಾಯಿ ಮಾಲಕರು ಕೊಡ್ತಾರ.
ಹ್ಞೂ ಹ್ಞೂ
ಮತ್ತ ಹೊಳ್ಳಿ ರೈತರು ಆಮೇಲೆ ಕಾಡಿನಾಗನ ನಮ್ಮದು ಎಷ್ಟು ಎಂಟು ಸಾವಿರ ರೂಪಾಯಿ ಆಗಿತ್ತಪ್ಪ ಅಂದ್ರೆ ಏಳು ಸಾವಿರ ಕೊಟ್ಟೆ, ಆರ್ ಸಾವಿರ ಕೊಟ್ಟೆ.
ಹ್ಞೂ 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 ಹ್ಞೂ
ಇದು ಮಾಲಕರು. ನಾವು ಕರೆಕ್ಟ್ ಆಗಿ ನಾವು ಆಮೇಲೆ ಕೇಳಿನಪ್ಪ ಅಂದ್ರ, ಏ ಬರಬೇಡ ಶಣಪ್ ಬರಬೇಡ, ಕೆಲ್ಸಕ್ಕೆ ಬರಬೇಡ ಮಾಲಕರು ಅಂತಾರ್ರಿ.
ಹ್ಞೂ ಹ್ಞೂ ಹ್ಞೂ. ಹೆಚ್ಚಿಗೆ ಕೇಳಿದ್ರೆ ಆ ಥರ ಮಾತಾಡ್ತಾರ. ಹ್ಞೂ ಹ್ಞೂ ಹ್ಞೂ
ಅದಕ್ಕ ಏನಾರ್ರಿ ರೈ ರೈತರು ನಮ್ ಕಾಲ್ ಬಿಟ್ರೆ ನಮ್ ಜೀವನ
ಹ್ಞೂ.
ನೀ ಬರಕ್ ಹೋಗ್ಬೇಡ,
ಹಾ
ಓಹೋ, ಹೆಚ್ಚಿಗೆ ಕೇಳಿದ್ರೆ ನಾಳೆ ಕೆಲ್ಸಕ್ಕೆ ಬರಕ್ಕೆ ಹೋಗ್ಬೇಡ್ರಿ.
ಅಂತಾರ.
ಬೇಡ ಬೇಡ, ಕೆಲ್ಸಕ್ಕೆ ಬೇಡ ನೀನು.
ಓಹೋ. ಈಗ ರೈತರಂತ ನಿಮ್ಮ ಜೀವನ ನಡ್ದೈತಿ ಈಗ.
ರೈತರಿಂದ ಜೀವನ ನಡತ್ರಿ.
ಹ್ಞೂ ಆದ್ರ
ರೈತರು ನಮ್ಗ ಅವ್ರು ಬೇದ್ರು ಬೇಕು, ಬಡದ್ರು ಬೇಕು, ರೈತರಿಂದ ನಮ್ ಜೀವನ.
ಹ್ಞೂ
ಅವ್ರ ರೈತರು ನಮ್ ಕಾಲ್ ಬಿಡ್ತಾರ, ಕಾಲ್ ಬಿಡ್ಸಷ್ಟ ನಮ್ ಜೀವನ.
ಹಾಂ ಹಾಂ ಹಾಂ. ಹೌದ್ರಿ.
ಕಾಲಿನ ಮ್ಯಾಗ ನಾವು ಅಮಲಿ ಮಾಡ್ತೀವ್ರಿ.
ಹ್ಞೂ ಹ್ಞೂ
ಹಾ ಕೊಡಗಲ್ರಿ ಅವ್ರು.
ಮುರ್ಕಂದ್ರ ನಮ್ಗೆ ಅಮಲೆ ಕೊಡಲ್ಲ ಅವ್ರು. ಅವ್ರ ಏನಂತಾರ, ಹೋಗತ್ತಾಗ ಪಟ್ಟಾಗ ಅಮಲೆ ಮುರ್ತಿ ನೋಡೋ ಅಂತಂತಾರ.
ಹ್ಞೂ ಹ್ಞೂ.
ನಮ್ಮ ಇಲ್ಕ ಮಾಡ್ಕೊತಾರ.
ಒಟ್ಟು ನಿಮ್ಮ ಮಾಲಕ್ರ ಏನೈತಿ ಇದಕ್ಕೆಲ್ಲ ಅನುಕೂಲ ಮಾಡ್ಕೊಳ್ಳಿ, ಇದಕ್ಕೂ ಬ್ಯಾಡ ಬ್ಯಾಡ ಅಂತಾರ ಅವ್ರು.
ಕೊಟ್ಟಿಲ್ರಿ.
ಹ್ಞೂ ಹಾಂ ಹಾಂ. ಬಟ್ ಬಂದು ದುಡ್ದು ಹೋರಿ ಅಂತಾರೆ ನಿಮ್ಗೆ ಒಟ್ಟು.
ಆ ರಾತ್ರಿ ಒಂಬತ್ತಲ್ಲಿ ಹನ್ನೆರಡು ಅಲ್ಲಿ ಅದ, ಹನ್ನೆರಡು ತಕ.
ನೋಡ್ರಿ, ಬಂದು ದುಡ್ದು ಹೋದಷ್ಟ ಒಂದ್ ರೂಪಾಯಿನೂ ಅವ್ರು ಕೊಡಂಗಿಲ್ಲ. ಏನಿದ್ರು ರೈತರ ಕಾಳಿಂದ ನಮ್ ಜೀವನ.
ಹ್ಞೂ
ರೈತರ ಕಾಳು ಬಿಡ್ಲಿಲ್ಲ ನಮ್ ಜೀವನ ಇಲ್ಲ.
ಹ್ಞೂ ಹ್ಞೂ.
ರೈತರ ಕಾಳು ಬಿಟ್ರೆ ನಮ್ಗೆ ಅನ್ನ ಇಲ್ಕಂದ್ರಿಲ್ಲ, ಹಂಗ ದುಡ್ದು ಹಂಗ ಹೋಗ್ಬೇಕು ನಾವು.
ಹೌದ್ರಿ. ಹ್ಞೂ ಹ್ಞೂ. ಅದ್ರ ಸಂಬಂಧ ಸ್ಟ್ರೈಕ್ ಮಾಡತ್ತೀರಿ.
ಹೌದೌದೌದ್ರಿ.
ಹ್ಞೂ ಹ್ಞೂ.
ಅವ್ರ ನಮ್ಗೇನ್ರಿ ಮುಂಜಾನೆ ಎಂಟೂವರೆ ಒಂಬತ್ತರ ತನಕ ಬರ್ತೀವಿ, ಆರು ಗಂಟೆ ತನಕ ಏನ್ರ ಮಾಡ್ಸಿ ಹೇಳಿ ಅವ್ರು.
ಹಾಂ ರೀ.
ರೋಡ್ರ ಮಾಡ್ತೀನಿ, ಅವ್ರ ರೈತರ ಮಾಡ್ತೀನಿ.
ಹ್ಞೂ ಹ್ಞೂ.
ಹಾ, ಮುಗಿತೈತಿ. ಎಂಟೂವರೆಲಿಂದ ಒಂಬತ್ತಕ್ಕೆ ಬರ್ತೀವ್ರಿ, ಆರು ತನ ಮಾಡ್ತೀವ್ರಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಆರು ಕ್ಲೋಸ್ ರೀ, ಆರು ಗಂಟೆ ಕ್ಲೋಸ್.
ಅಲ್ರಿ, ಈಗ ಈಗ ಅಮಲಿ ಮಾಡ್ತೀರಿ ನೀವು, ಮಾಲಕ್ರಂತ ನೀವು ಪೇಮೆಂಟು ಏನೋ ಒಂದು ರೂಪಾಯಿನೂ ಬರಂಗಿಲ್ಲ.
ಅಷ್ಟಾದ್ರ ಅನುಕೂಲ ಆಗುತ್ತೆ ನಮ್ಗೆ. ಏನಿಲ್ಲ ಏನಿಲ್ಲ ಏನಿಲ್ಲ. ಇಡೀ ಎ ಪಿ ಎಂ ಸಿಗೆ ಕೇಳ್ರಿ ನೀವು.
ಹ್ಞೂ
ಒಂದ್ ರೂಪಾಯಿ ಯಾರು ನಮ್ಗ ಕೊಟ್ಟಾರಂದ್ರ ಎ ಪಿ ಎಂ ಸಿಗೆ ಕೇಳ್ರಿ ನೀವು.
ಹ್ಞೂ.
ಏನಿಲ್ಲ, ರೈತರು ಪುಟ್ಟದ ಕಾಳ ನಮ್ಗ ಅನ್ನ.
ಅವ್ರು ಏನು ಕೊಡ್ದ ಅದ್ರ ಮ್ಯಾಗ.
ಅಮಲ್ ಪೇಮೆಂಟ್ನಾಗ ಮತ್ತೆ ಗುಮಾಸ್ತರ ಪೇಮೆಂಟ್ ತೆಗಿತಾರೆ ಮಾಲಕರು. ಒಂದ್ ರೂಪಾಯಿ ಅವ್ರ ಕೈಲಿ ಹಾಕಿ ಕೊಡಲ್ಲ.
ಹಾಂ ಹಾಂ.
ಕೈಲಿ ಹಾಕಿ ಕೊಟ್ಟಿದ್ರೆ ನಾ ಎಷ್ಟು ಮಾತಾಡ್ತೀರಿ ಅವ್ರು ಮಾಲಕರು.
ಅಲ್ರಿ, ಮತ್ತೆ ಅಷ್ಟೆಲ್ಲ ಮಾಡಿದ್ರಿ ನೀವು ಪೇಮೆಂಟ್ ಇಸ್ಕೊಳಂಗಿಲ್ಲ ಅನ್ನಂಗೆ ಆಯ್ತು ರೀ.
ಬರಬ್ರಿ, ಅದ್ರಾಗ ಏನೈತಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಅಮಾಲಿ ಮಾಡುವಂತಹ ಅಮಾಲರ ಜೀವನ ಈ ಥರ ಇದೆ.
ಇಲ್ಲಿ ನಮ್ಮ ತಾಯಂದಿರದರ, ಅವ್ರ ಅಭಿಪ್ರಾಯ ಕೇಳಂಬರ್ರಿ. ಹಾಂ, ಹೇಳ್ರಿ, ನೀವು ಎದ್ರ ಸಂಬಂಧ ಸ್ಟ್ರೈಕ್ ಮಾಡತ್ತೀರಿ ನಿಮ್ಮದು?
ಕಾಳಿನ ಸಾಲ ಮಾಡ್ತೀರಿ ನಾವು. ನಮಗ್ ಬಿದ್ದು ಕಾಳು ಅವ್ರ ಆಸಂತಂದ್ರ ಬಳ್ಕೊತಿಂತೀವಿ ನಾವು. ಅವ್ರ ಅಮಲ್ರಿ ಬಿಟ್ರ, ನಾವು ಅಮಲ್ರಿ ಬಿಟ್ರ ನಾವು ಊಟ ಮಾಡ್ತೀವಿ.
ಹ್ಞೂ ಹ್ಞೂ ರೀ.
ರೈತರು ಬಿಟ್ರ ಅವ್ರು ಊಟ ಮಾಡ್ತಾರ, ನಾವು ಊಟ ಮಾಡ್ತೀವಿ ಸರ್.
ಹ್ಞೂ ರೀ. ಈಗ ಮಾಲಕ್ರು ಏನು ಕೊಡಂಗಿಲ್ಲ ನಿಮ್ಗೆ?
ಏನು ಕೊಡಲ್ರಿ ಅಪ್ಪ, ಏನೇನೇನ್ ಕೊಡೋದಿಲ್ಲ. ಹಾ, ಕೊಡೋದಿಲ್ರಿ. ಹತ್ತು ರೂಪಾಯಿ ಚಾ ಕೊಡ್ಕೊಡೋದಿಲ್ಲ.
ಹ್ಞೂ ಹ್ಞೂ
ಹಾ, ಬದುಕ್ತೀವಿ ನಾವು, ಅವ್ರಿಂದ ಬದುಕೋದು ನಾವು. ಮತ್ತೆ ಅವ್ರು ಅಮಲ್ರಿ ನಮಗ ಅವ್ರು ಕಡಿಮೆ ಮಾಡಲಿ ಕೊಡ್ತಾರೆ ಏಟ್ರಿ.
ಅಮಲ್ರು ಕೊಡ್ತಾರೆ, ರೈತರು ಕೊಡ್ತಾರೆ. ಆದ್ರೆ ಈಗ ಈ ದುಡ್ಸ್ಕೊಂತ ಮಾಲಕ್ ಏನು ಕೊಡಂಗಿಲ್ಲ, ಒಂದು ಕಪ್ ಚಾನು ಕೊಡಂಗಿಲ್ಲ.
ರೈತರು ಬಿದ್ದು ನಾವು ಒಕ್ಕಂತೀವಿ, ಅಮಲ್ರು ಕೊಡ್ತಾರ ನಮಗ. ಏನು ಕೊಡೋದಿಲ್ಲ, ಏನೇನು ಕೊಡೋದಿಲ್ಲ ಅಪ್ಪ, ಏನು ಕೊಡೋದಿಲ್ಲ.
ಹ್ಞೂ ಹ್ಞೂ
ಹಾ, ನಾವು ಅವ್ರದ್ದು ಒಯ್ಯೋದ್ರಿ, ಮತ್ತೆ ರೈತರದ್ದು ಒಯ್ತೀವ್ರಿ ನಾವು. ಒಂದ್ ಎರಡ್ ಕಾಳು ಬಳ್ಕೊಂತೀವಿ, ತಿಂತೀವಿ, ಊಟ ಮಾಡ್ತೀವಿ.
ಈಗ ಇದ್ರ ಸಂಬಂಧ ಸ್ಟ್ರೈಕ್
ಅಲ್ಲ ಅದ ಮತ್ತೆ ರೈತರು ಬಿಟ್ರಾಗ ನಮ್ಮ ಜೀವನ, ಮತ್ತೇನಿಲ್ಲ.
ಇದ್ರ ಸಂಬಂಧ ಸ್ಟ್ರೈಕ್ ಮಾಡತ್ತೀರಿ.
ಹಾ ಹ್ಞೂ.
ಇದ್ರಕಿನ್ನ ಮೊದಲೆಲ್ಲ ಕೊಡ್ತಿದ್ರು, ಆವಾಗನು ಕೊಡ್ತಿದ್ದಿಲ್ಲ.
ಏನ ಯಾವಾಗ ಇಲ್ಲ. ಕಸ ಹುಡುಗದಂಕ ತಿಂಗಳ ತನ ಯಾರ ತಿಂಗಳ ತನ ಹುಡುಗ್ತದೆ.
ಮತ್ತೆ ಅವಾಗ ಸ್ಟ್ರೈಕ್ ಮಾಡ್ಬೇಕಾಯ್ತು, ಈ ಮಾಡತ್ತೀರ ನೀವು?
ಸರ, ಕಾಳ ಯಾವಾಗ್ಲೂ ಕೊಟ್ಕೊಂಡ್ ಬಂದಾರ್ರಿ, ಇವಾಗ ಕೊಡಲ್ಲ ಅನ್ನಕೊಂತಾರ.
ಹಾಂ ಹಾಂ ಹಾಂ, ಕಾಳು ಇವಾಗ ಕೊಡಲ್ಲ ಅನ್ನತ್ತೀರೇನ್ರಿ?
ಇವಾಗ ಕೊಡಲ್ಲ ಅನ್ನಕೋತಾರ ಕಾಳು.
ಹಾಂ, ಕೊ ಯಾರು ರೈತರು ಕೊಡಲ್ಲ ಅನ್ನಕತ್ತಾರೋ? ಹ್ಞೂ ಹ್ಞೂ.